ಈಗ shankaracharya ಒಂದ್ಸಲ ಹೊರಟಿದ್ರು, ಪ್ರವಾಸ ಮಾಡ್ಕೋತ ಮಾಡ್ಕೋತ ಹೋಗ್ತಿದ್ರು. ಬಹಳ ದೊಡ್ಡವರು shankaracharya. ಏನು ಸುಂದರವಾದ ತತ್ವಜ್ಞಾನವನ್ನ ಮಂಡಿಸಿದ್ರು. ಎಷ್ಟು ಸುಂದರ ತತ್ವಜ್ಞಾನ, ಜನರಿಗೆ ಬಹಳ ಹಿಡಿಸಿದ ತತ್ವಜ್ಞಾನ. ಅವ್ರಕ್ಕಿಂತ ಮೊದಲು ಜನ ಅಂತಿದ್ರು ಅದನ್ನ. ಅಂಥ ತತ್ವಜ್ಞಾನ ಏನದ ಜೀವನದಾಗ? ಜೀವನ ಅಂದ್ರೆ ಒಂದು ಕನಸಪ್ಪ ಅಂತಿದ್ರು ಭಾರತೀಯರೇ. ಹಳ್ಳಿ ಹಳ್ಳ್ಯಾಗ ಅಂತಿದ್ರು, ಜೀವನ ಏನು ಬಹಳ ದೊಡ್ಡದಲ್ಲ, ಇದೊಂದು ಕನಸಿದ್ದಂಗೆ, ಹಿಂಗ ಕಾಣಿಸ್ತದ, ಹೋಗೇ ಬಿಡ್ತದ. ಇದನ್ನೇ ತಾತ್ವಿಕವಾಗಿ ತತ್ವಬದ್ಧವಾಗಿ ಹೇಳಿದ ಶಂಕರ ಅಷ್ಟು ಸುಂದರ ತತ್ವಜ್ಞಾನ ಮಂಡಿಸಿದ. ಅದೇನು ಅಂದ್ರೆ ಏನೂ ಅಲ್ಲ, ಶಂಕರ ತತ್ವಜ್ಞಾನ ಅಂದ್ರೆ ಇದೆಲ್ಲ ನೋಡ್ತೇವಲ್ಲ, ಇದೊಂಥರ ಕನಸಿದ್ದಂಗೆ, ಮತ್ತೆಲ್ಲ ಮರಿಯಾಗಿ ಹೋಗ್ತದೆ. ಹೋಗೋದಿಲ್ಲೇನು, ಎಲ್ಲ ಮರಿಯಾಗಿ ಹೋಗ್ತದೆ. ಇನ್ನೊಂದು ನೂರು ವರ್ಷಕ್ಕೆ ಇಲ್ಲಿ ಯಾರು ಇರ್ತಾರೆ? ಇಲ್ಲಿದ್ದವ್ರು ಯಾರ್ಯಾರು ಇರೋದಿಲ್ಲ, ದೊಡ್ಡವರು ಇರೋದಿಲ್ಲ, ಸಣ್ಣವರು ಇರೋದಿಲ್ಲ, ಹೆಣ್ಮಕ್ಳು ಇರೋದಿಲ್ಲ, ಗಂಡ್ಮಕ್ಳು ಇರೋದಿಲ್ಲ, ಬಹಳ ಜಾಣ ಜಾಣ ಅಂತ ಹೇಳ್ದವರು ಇರೋದಿಲ್ಲ. ಶೂನ್ಯ, ಎಲ್ಲಿ ಆದರೂ ಗೊತ್ತಿಲ್ಲ, ಏನ ಯಾಕೆ ಬಂದಿದ್ರು ಗೊತ್ತಿಲ್ಲ, ಏನೇನು ಮಾಡಿದರು ಏನೋ ಮಾಡಿದರು, ಹೋಯ್ತು, ಎಲ್ಲ ಮರಿಯಾಗಿ ಹೋಯ್ತು ಅಷ್ಟೇ, ಎಲ್ಲ ಶೂನ್ಯವಾಗಿ. ಈ ತತ್ವಜ್ಞಾನ ಹೇಳಿದವ ಅಂಥ shankaracharya ಒಂದ್ಸಲ ಹೀಗೆ ಹೊರಟಿದ್ದ. ಆತ ಹೋದಲ್ಲೆಲ್ಲ ಸುಮ್ಮನೆ ಜನರನ್ನ ಭೇಟಿಯಾಗಿ ತನ್ನ ಮಾತುಗಳನ್ನಾಡ್ತಿದ್ದ, ಬಹಳ ಸುಂದರ ಮಾತುಗಳನ್ನಾಡ್ತಿದ್ದ. ಹೀಗೆ ಹೋಗ್ತಾ ಇರುವಾಗ ಒಂದು ಹೊಲ, ಹೊಲದ ಕೆಳ ಹೊಲದಲ್ಲಿ ಮಧ್ಯದಲ್ಲಿ ಒಂದು ದೊಡ್ಡ ವೃಕ್ಷ, ಮಾವಿನ ವೃಕ್ಷ. ಆ ಮಾವಿನ ವೃಕ್ಷದಲ್ಲಿ ಹಣ್ಣುಗಳು ತುಂಬಿ ತುಂಬಿ ನಿಂತಿದ್ದು. ಎಂಥ ಮಸ್ತ ಹಣ್ಣುಗಳು. ಶಂಕರಾದರೆ ಏನಾಯಿತು, ಒಂದು ಹಣ್ಣು ತಿನ್ನಬೇಕು ಅನಿಸ್ತು ಅನಿಸ್ತದೆ. ಭ್ರಮ ಆದರೆ ಏನಾಯಿತು, ಜಗತ್ತೆಲ್ಲ ಸುಳ್ಳಾದರೆ ಏನಾಯಿತು, ಹಣ್ಣು ಒಂದಿಷ್ಟು ತಿನ್ನಬೇಕನ್ನಿಸ್ತು. ಇದು ಜೀವನ ವ್ಯವಹಾರ. ಆತನಿಗೆ ಬಹಳ ಅದನ್ನು ಗಿಡ ನೋಡಿ ಬಹಳ ಸಂತೋಷ ಆಯಿತು. ಅಲ್ಲಿ ಒಬ್ಬ ಮುದುಕ ಕೂತಿದ್ದ. ಅಲ್ಲಿಗೆ ಹೋದ ಶಂಕರ. ಹೋದ ಕೂಡಲೇ ಮುದುಕ ಕರೆದು ಕೂಡಿಸಿ, ಬಹಳ ಸಂತೋಷದಿಂದ ಕರೆದು ಕೂಡಿಸಿ, ಆ ಬಳಿಕ ಒಂದು ನಾಲ್ಕು ಹಣ್ಣುಗಳನ್ನು ಕೊಟ್ಟು ತಿನ್ನುವಂದ. ಶಂಕರ್ಗೆ ಎಷ್ಟು ಸಂತೋಷ ಆಗಬೇಡ, ಶಂಕರ್ಗೆ ಎಷ್ಟು ಅದ್ಭುತ ಸಂತೋಷ ಆಗಬಾರದು, ಎಷ್ಟು ಮಸ್ತ್. ಹೀಗೆ ಇದ ಭಾರತೀಯ ಸಂಸ್ಕೃತಿ. ಹೆಸರು ಕೇಳಿಲ್ಲ, ಏನೂ ಕೇಳಿಲ್ಲ, ಹಸದಾವ ಬಂದಾನ ನಮ್ಮಲ್ಲಿ ಹಣ್ಣದ ಅಂತ ಕೊಟ್ಟು ಸಂತೋಷ ಪಡುವಂಥ ಹೃದಯದಲ್ಲ, ಇದಕ್ಕೆ ಸಂಸ್ಕೃತಿ ಅಂತ ಕರೆದರು. ಯಾರತ್ತ ಕೇಳಿಲ್ಲ, ಅವ ಪುಣ್ಯವಂತನೋ ಪಾಪಿಯೋ ಅಂತ ಕೇಳಿಲ್ಲ.
ಹಸ್ದಾನಲ್ಲ, ಮುಗೀತು. ಎಂಥ ಮನಸ್ಸು! ನಾವಾದ್ರೆ ಹಂಗಾಗೋದಿಲ್ಲ. ಒಂದು ಹಣ್ಣು ಕೊಟ್ಟರೆ ಎಷ್ಟು ಹಾಳಾತು, ಮಾರುಕಟ್ಟೆ ಬೆಲೆ ಎಷ್ಟು? ಇಪ್ಪತ್ತು ರೂಪಾಯಿ. ಅಮೇರಿಕಾದಾಗ ಮಾರಾಟ ಮಾಡಿದ್ರೆ ನೂರು ರೂಪಾಯಿ. ಈ ಮನುಷ್ಯಾಗ ನೂರು ರೂಪಾಯಿ ಸುಮ್ಮನೆ ಯಾಕೆ ಕೊಡೋದು? ಹಣ್ಣಲ್ಲ, ನೂರು ರೂಪಾಯಿ ಉಳಿತಷ್ಟೆ. ನಾವು ಎಲ್ಲವನ್ನ ರೂಪಾಯಿ ಸಂಖ್ಯೆಯಲ್ಲಿ ಎಣಸಾಕ ಶುರು ಮಾಡ್ದೇವಲ್ಲ, ಜೀವನದ ವೈಭವ ಮರೆಯಾಯ್ತದ. ಯಾವುದಕ್ಕೆ ಬೆಲೆ ಕಟ್ಟಕ್ಕೆ ಆಗ್ತದೆ ಏನು ಜಗತ್ತಿನಾಗ? ಹಣ್ಣಿಗೆ ಯಾವ ಬೆಲೆ ಕಟ್ಟೋದು? ಯಾರ ಬೆಲೆ ಕಟ್ಟಲಿಕ್ಕೆ ಸಾಧ್ಯ? ಒಂದು ಕಪ್ಪ ನೀರಿನ ಬೆಲೆ ಕಟ್ಟವ್ರು ಯಾರು? ಒಂದು ತುತ್ತು ದಾನದ ಬೆಲೆ ಕಟ್ಟವ್ರು ಯಾರು? ಅದೇ ಒಂದು ಕಪ್ ನೀರ ಇಲ್ಲ, ಜಗತ್ತ ಇಲ್ಲ. ಆ ಹಣ್ಣ ಕೊಡುವಂಥ ಸಂತೋಷವನ್ನ ಯಾವುದು ಕೊಡಬಲ್ಲದು? ಅಂಥದು ಆ ಮುದುಕ ಅಂಥ ಸುಸಂಸ್ಕೃತ ಕರೆದ, ಕೂಡಿಸಿದ, ಹಣ್ಣು ತಿನ್ನಿಸಿದ. ಆ ಬಳಿಕ ಕೇಳ್ದ, ಆ ಬಳಿಕ ನಿಮ್ಮ ಹೆಸರೇನು ಅಂದ. ಯಾವಾಗ ಮೊದಲ ಅಲ್ಲ, ತನಿಖೆ ಮಾಡಿ ಒಳಗಲ್ಲ, ಸುಮ್ಮನೆ ಕರೆದು ಕೂಡಿಸಿ ಎಲ್ಲ ಆದ ಬಳಿಕ ನಿಮ್ಮ ಹೆಸರೇನು ಅಂದ. ಅವಾಗ ಶಂಕರ ಹೇಳಿದರು, ಆಚಾರ್ಯ ಶಂಕರ ಅಂದ. ಗಾಬರಿ ಆದ ಮುದುಕ, ಕೇಳಿದ್ದೆ ನಾನು ನಿನ್ನ ಹೆಸರ, ಸಿಕ್ಕ ಬಹಳ ಚಲೋ ಆಯ್ತು ಅಂದ. ನೀನು ಬಹಳ ದೊಡ್ಡ ಜ್ಞಾನಿ ಅಂತ ಕೇಳಿದ್ದೆ, ಆದರೆ ನಿನ್ನ ಭೇಟಿ ಆಗಬೇಕು ಅಂತ ಒಂದು ಒಳಗೆ ಒಂದಿಷ್ಟು ಇಚ್ಛಾ ಇತ್ತು ನನಗೆ. ವರುಷ ವರುಷಗಳ ಕಾಲ ಇಚ್ಛೆಯನ್ನು ಅಲ್ಲಿ ಉಳಿಸಿಕೊಂಡು ಬಂದೇನೆ. ನಿನ್ನ ಹೆಸರು ಬಹಳ ಕೇಳಿದೇನೆ, ಪರಮತತ್ವಜ್ಞಾನಿ, ನಿನ್ನ ಕಂಡ್ರೆ ಸಾಕು ಮುಕ್ತನಾಗ್ತಾನ ಮನುಷ್ಯ, ಮನಸ್ಸು ಸ್ವಸ್ಥ ಆಗ್ತದಂತ ಕೇಳಿದೇನೆ. ಹೇಳು ಹೇಳು, ನನಗೂ ಒಂದಿಷ್ಟು ಉಪದೇಶ ಮಾಡು. ಅವಾಗ ಶಂಕರಂದ, ಏನು ಉಪದೇಶ ಮಾಡಬೇಕು ನಿನಗೆ ಅಂದ. ಆವಾಗ ಆತ ಹೇಳ್ತಾನೆ, ಏನು ಉಪದೇಶ ಮಾಡಿದರೆ ನಾನು ಪರಮ ಶಾಂತಿಯನ್ನು ಅನುಭವಿಸ್ತೇನೆ, ಅದನ್ನು ಉಪದೇಶ ಮಾಡು ಅಂದ. ನನಗೆ ಆತ್ಮಜ್ಞಾನ ಆಗಬೇಕು, ಸತ್ಯದ ಜ್ಞಾನ ಆಗಬೇಕು, ಎಲ್ಲ ಬಂಧನಗಳು ಹರಿದು ಹೋಗಬೇಕು, ಮನಸ್ಸು ಸ್ವಸ್ಥ ಆಗಬೇಕು, ಹಂಗ ಉಪದೇಶ ಮಾಡು ಅಂದ. ಆದರೆ ಉಪದೇಶ ಮಾಡಬೇಕಾದ್ರೆ ಅನೇಕ ರೀತಿ ನೀತಿಗಳು ಮತ್ತು ವಿಧಾನಗಳು. ಅದನ್ನು ಮಾಡಬೇಕಾದ್ರೆ ಹನ್ನೆರಡು ವರ್ಷ, ಇಪ್ಪತ್ತು ವರ್ಷ, ಮೂವತ್ತು ವರ್ಷ ಬೇಕು. ಇಲ್ಲಿ ಇವ ಕುಂತಾನ, ಎರಡು ನಿಮಿಷದಾಗ ಹೇಳು ಅಂದ. ಶಂಕರ್ರಿಗೆ ದೊಡ್ಡ ಸಮಸ್ಯೆ ಹೆಂಗ ಅಂದ್ರೆ ಅವರು, ಹಂಗಾದ್ರೆ ನಿನಗೆ ತಿಳಿದಿಲ್ಲ ಅಂತ ಹೇಳು ಅಂದ.
ತಿಳಿದದಂದಾಗ ತಿಳ್ಸಾಕ ಅದಕ್ಯಾಕೆ ಹೊತ್ತು ಬೇಕು ಅಂದ, ಅದಕ್ಯಾಕೆ ಬಹಳ ಬೇಕು ಹೇಳು ಅಂದ. ಶಂಕರ್ರಿಗೆ ಅವನ ಅವನ ಬಯಕೆ ಇತ್ತಲ್ಲ, ಮುದುಕ ಒಕ್ಕಲಿಗ ಮುದುಕ ಎಂಥ ಸ್ವಚ್ಛ ಮನಸ್ಸ, ಇದಕ್ಕಿಂತ ಸ್ವಚ್ಛ ಮನಸ್ಸಿನ್ನೆಲ್ಲಿ ಸಿಗ್ತದೆ? ಹೆಸರು ಕೇಳಲಾರ್ದೆ ಉಪಚಾರ ಮಾಡೋ ಮನಸ್ಸೇ ಅತ್ಯಂತ ಸ್ವಚ್ಛ ಮನಸ್ಸು. ಹೇಳಿ, ಶಹರಗಳಲ್ಲಿ ಇಂಥ ಮನಸ್ಸು ಸಿಗ್ತಾವ ಹೇಳಿ? ಯಾವುದ ಮನೆಗೆ ಹೋಗಿ ಒಂದು ಬಾಗ್ಲಾ ಬಡೀರಿ ನೋಡ್ರಿ ನೀವು, ಜೈಲ್ದಾಗರೆ ಇರಬೇಕು ಇಲ್ಲಿಕಂದ್ರೆ. ಹಳ್ಳಿಗಳಲ್ಲಿ ಹಂಗಲ್ಲ, ಕರೀತಾರೆ, ಕೂಡಿಸ್ತಾರೆ, ಉಣಿಸ್ತಾರೆ, ತಿನ್ನಿಸ್ತಾರೆ. ಎಲ್ಲಾದರೂ ಒಂದಿಷ್ಟು ಸಂಸ್ಕೃತಿ ಸುಂದರವಾಗಿ ಅರಳಿ ನಿಂತಿದ್ರೆ ಹಳ್ಳಿಗಳ ಮಧ್ಯೆ ಎಂಥ ಹೃದಯಗಳದಾವ. ಎಂಥಲ್ಲಿ ನಾನು ಇದನ್ನು ಹೇಳದೆ ಇದ್ರೆ ಗತಿ ಏನು ನಂದು ಅಂದ ಶಂಕರ. ಈಗ ಮುದುಕ್ ಕೂತಾನೆ, ನಿನಗೆ ಹೇಳಕ್ ಬರುವುದಿಲ್ಲತ್ತರೆ ಹೇಳು, ಇಲ್ಲಿಕ್ಕೆ ನಾನು ಜ್ಞಾನಿ ಆಗುವಂಗೆ ಹೇಳು ಅಂದ್ರು. ಐದು ನಿಮಿಷದಾಗ ಹೇಳ್ಬೇಕು. ಎಷ್ಟು ಚಂದದ. ಆವಾಗ ಶಂಕರರು ಶುರು ಮಾಡಿದರು, ಇವಂಗ ತಿಳಿಯಂಗೆ ಹೇಳಬೇಕಲ್ಲ ಅಂತ. ಅವರಂದರು, ಕಿಂ ಜ್ಯೋತಿಸ್ತವ ಭಾನುಮಾನ ಹನಿವೆ ರಾತ್ರೌ ಪ್ರದೀಪಾದಿಕಂ ಸ್ಯಾದೇವಂ ರವಿ ದೀಪ ದರ್ಶನ ವಿಧೌ ಕಿಂ ಜ್ಯೋತಿರಾಖ್ಯಾಹಿ ಮೇ ಚಕ್ಷುಸ್ತಸ್ಯ ಉನ್ಮೀಲ ಉನ್ಮೀಲನಾದಿ ಸಮಯೇ ಕಿಂ ಧೀರ್ ಧಿಯೋರ್ದರ್ಶನೆ ಕಿಂ ತತ್ರಾಹಮತೋ ಭವಾನ್ ಪರಮಕಂ ಜ್ಯೋತಿಸ್ತದಸ್ಮಿ ಪ್ರಭೋ. ಏನು ಸುಂದರ ಮಾತು ಹೇಳಿದ ಶಂಕರ. ಒಂದೊಂದು ಪ್ರಶ್ನೆ ಕೇಳಿದ, ಪ್ರಶ್ನೆ ಕೇಳ್ಕೋಂತ ಅವನನ್ನು ಪರಮಜ್ಞಾನಿ ಮಾಡಿಬಿಟ್ಟಿದ್ದ. ತರ್ಕದಿಂದಲ್ಲ, ತರ್ಕ ಇಲ್ಲ, ನೈಷಾ ತರ್ಕೇಣ ತರ್ಕ ಮಾಡಿ ಅಲ್ಲ, ಸುಮ್ಮನೆ ಅವನಿಗೆ ಒಂದು ಮಾರ್ಗ ಕೊಟ್ಟ, ಹೀಗೆ ಹೋಗು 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 ಅಂತ ಕೊಟ್ಟ. ಮೊದಲನೇ ಪ್ರಶ್ನೆ ಕೇಳ್ದ, ಹೇಳು ಹೇಳು, ಹಗಲ ಯಾವ ಬೆಳಕಿನಲ್ಲಿ ಜಗತ್ತನ್ನ ನೋಡ್ತಿ ಹೇಳು ಅಂದ. ಅವಾಗ ಮುದುಕ ಹೇಳ್ದ, ಇದೇನ್ ದೊಡ್ಡ ಸಮಸ್ಯೆ, ಎಲ್ಲರಿಗೆ ಗೊತ್ತದ ಶಂಕರಾಚಾರ್ಯರೇ, ಸೂರ್ಯನ ಬೆಳಕಿನಾಗ ವಸ್ತುಗಳನ್ನ ನಾ ನೋಡ್ತೀನಿ ಅಂದ. ರಾತ್ರಿ ಅಂದ. ಯಾರು? ಶಂಕರ. ಮುದುಕ ಹೇಳ್ದ, ರಾತ್ರಿ ಚಂದ್ರನ ಬೆಳಕಿನಾಗ ದೀಪದ ಬೆಳಕಿನಾಗ ನಾ ನೋಡ್ತೀನಿ ಅಂದ. ಅವಾಗ ಮೂರನೇ ಪ್ರಶ್ನೆ ಕೇಳ್ದ, ಮತ್ತೀ ಬೆಳಕ ಯಾವಾಗ ಬೆಳಕಿನಾಗ ನೋಡ್ತಿ? ಬೆಳಕು ನೋಡ್, ಸೂರ್ಯನ ನೋಡ್ತೀಯಲ್ಲ, ದೀಪ ನೋಡ್ತೀಯಲ್ಲ, ಇವೆಲ್ಲ ನೋಡ್ತೀಯಲ್ಲ, ಇದನ್ನ ಎದ ಹೆಂಗ ನೋಡ್ತಿ ಅಂದ. ಕಣ್ಲೆ ನೋಡ್ತೀನಿ ಅಂದ.
ಇದೇನು ದೊಡ್ಡ ಮಾತು, ಕಣ್ಲೆ ಇದನ್ನು ನೋಡ್ತೇನೆ ಅಂದ. ಅವಾಗ ಅವ ಹೇಳ್ದ ಪ್ರಶ್ನೆ ಕೇಳ, ಕಣ್ಣು ಮುಚ್ಚದಾಗ ನಿನ್ನ ಮನಸ್ಸಿನಾಗ ಸೂರ್ಯ ಮೂಡ್ತಾನಲ್ಲ, ಚಂದ್ರ ಮೂಡ್ತಾನೆ, ಬೆಳಕ ಹರಿತದ, ಒಳಗಿರೋದೆಲ್ಲ ಕಾಣಕ್ ಶುರುವಾಗ್ತದೆ, ಸುಖ ಕಾಣ್ತದೆ, ದುಃಖ ಕಾಣ್ತದೆ, ಅದ್ಯಾವ ಬೆಳಕಿನಾಗ ಅಂದ. ಅವಾಗ ಮುದುಕ ಸ್ವಲ್ಪ ನಿಂತ, ಇಲ್ಲಿ ತಕ ಬಹಳ ಜೋರಾಗೆ ಬಂದ. ಸೂರ್ಯನ ಬೆಳಕಿನಾಗ ಹೊರ ಜಗತ್ತ, ಚಂದ್ರನ ಬೆಳಕಿನಾಗ ರಾತ್ರಿ ಜಗತ್ತ, ಆ ಬಳಿಕ ಎರಡನ್ನ ನೋಡ್ಲಿಕ್ಕೆ ಒಂದಿಷ್ಟು ಕಣ್ಣ, ಆದರೆ ಕಣ್ಣು ಮುಚ್ಚಿದಾಗ ಒಳಗ್ ಕಾಣಿಸ್ತದಲ್ಲ, ನಿಮ್ಮ ಮನೆ ನಿಮಗೆ ಕಾಣಿಸೋದಿಲ್ಲ, ಹೊಲ ಕಾಣೋದಿಲ್ಲ, ಹಣ ಕಾಣೋದಿಲ್ಲ, ಎಲ್ಲ ಕಾಣಕ್ ಶುರುವಾಗ್ತದೆ. ಹಿಂಗ ನಾ ಅಂದ ಕೂಡಲೇ ಈಗ ಮನಸ್ಸಿನಾಗ ಎಲ್ಲ ಅವರೇ, ಹೆಂಡತಿ ಮಕ್ಕಳು ಅವರು ಇವರು ಎಲ್ಲ ತುಂಬ ಕಾಣೋದಿಲ್ಲೇನು, ಎಲ್ಲ ಕಾಣಿಸ್ತದೆ. ಇದು ಯಾವ ಬೆಳಕಿನಾಗ ಅಂದ? ಬೆಳಕಿರದೆ ಕಾಣಿಸ್ತದೇನು ಅಂದ. ಬೆಳಕಿಲ್ಲದಿದ್ರೆ ಕಾಣಿಸೋದಿಲ್ಲ ಅಂತ ಆದ ಬಳಿಕ ಯಾವ ಬೆಳಕಿನಾಗ ಹೇಳು ಅಂದ. ಮುದುಕ ಸ್ವಲ್ಪ ವಿಚಾರ ಮಾಡಿ ಹೇಳ್ದ, ಗೊತ್ತಾಯಿತು, ಬುದ್ಧಿ ಬೆಳಕಿನಾಗ ಅಂದ. ಬುದ್ಧಿಯದ ಬುದ್ಧಿಯಿಂದ ನಾ ನೋಡ್ತೀನಿ, ಒಳಗಿರೋದೆಲ್ಲ ನೋಡ್ತೀನಿ ಅಂದ. ಅವಾಗ ಮುಂದ ಅವ ಹೇಳ್ದ, ಕಿಂ ಧೀರ್ ಧಿಯೋರ್ ದರ್ಶನೆ, ಈ ಬುದ್ಧಿ ಅಂತ ನೀ ಹೇಳ್ತೀಯಲ್ಲ, ಇವ ಹೇಳಾವ್ ಯಾರು ಅಂದ. ನಾನು ಬುದ್ಧಿಯ ಬೆಳಕಿನಾಗ ನೋಡ್ತೀನಿ ಅಂತ ಹೇಳ್ದೆಯಲ್ಲ, ಬುದ್ಧಿಯ ಬೆಳಕಿನಾಗ ನೋಡ್ತೀನಿ ಅಂತ ಹೇಳೋದೊಂದು ಏನ್ರ ಬೆಳಕಿರ್ಬೇಕಲ್ಲ, ಈ ಬುದ್ಧಿಯನ್ನು ಬೆಳಗೋ ಬೆಳಕಿರ್ಬೇಕಲ್ಲ, ಅದ್ಯಾವುದು ಒಂದ. ಮುದುಕ ಕುಂತ ಅಷ್ಟೇ ಸಂತೋಷ ಪಟ್ಟ ನಕ್ಕ ಹೇಳ್ದ, ತಿಳಿತು ಶಂಕರ ಅಂತ. ಏನು, ನಾನೇ ಬೆಳಕ ಅಂತ. ನನ್ನ ಬೆಳಕಿನಾಗ ಬುದ್ಧಿ ಹೊಳಿತದೆ, ಬುದ್ಧಿಯ ಬೆಳಕಿನಾಗ ಒಳ ಜಗತ್ತು ಕಾಣಿಸ್ತದೆ, ಬುದ್ಧಿಯ ಬೆಳಕಿನಾಗ ಕಣ್ಣುಗಳು ಕಾಣಿಸ್ತಾವ, ಕಣ್ಣಿನ ಬೆಳಕಿನಾಗ ಸೂರ್ಯ ಚಂದ್ರ ಕಾಣಿಸ್ತಾರೆ, ಸೂರ್ಯ ಚಂದ್ರರ ಬೆಳಕಿನಾಗ ಜಗತ್ತು ಕಾಣಿಸ್ತದೆ, ನಾನೇ ನೋಡಾಮ ಅಂದ. ತಿಳಿತು ಶಂಕರ, ಹೋಗು ಇನ್ನ. ತಿಳಿತು, ನೀನು ಪರಮ ಜ್ಞಾನಿ, ಯಾಕೆಂದ್ರೆ ನನ್ನಂಥ ಒಬ್ಬ ಮನುಷ್ಯನ ಜ್ಞಾನಿ ಮಾಡಿಬಿಟ್ಟಿಯಲ್ಲ, ನನಗೆ ಗೊತ್ತಾಗ್ಯದ ನಾನು ಯಾರು, ಎಲ್ಲವನ್ನ ನೋಡುವ ಬೆಳಕು, ಎಲ್ಲವನ್ನ ಬೆಳಗುವಂಥ ಬೆಳಕು ನಾನು. ಎಷ್ಟು ಚಂದದೆ ಆ ಬೆಳಕ. ಮುದುಕಲ್ಲ, ಆ ಬೆಳಕು ಶಂಕರಲ್ಲ, ಅಲ್ಲಿ ಯಾರೂ ಗುರು ಇಲ್ಲ, ಅಲ್ಲಿ ಯಾರೂ ಶಿಷ್ಯರೂ ಇಲ್ಲ, ಅಲ್ಲಿ ಯಾರ್ಯಾರೂ ಇಲ್ಲ, ಬರೀ ಬೆಳಕು, ಚೇತನ. ಆ ಚೇತನವನ್ನ ಕಣ್ಣು ಸಹಾಯ ಮಾಡಲಿಲ್ಲ ನೋಡೋದಕ್ಕೆ, ಮನಸ್ಸು ಸಹಾಯ ಮಾಡಲಿಲ್ಲ ನೋಡೋದಕ್ಕೆ, ಇವೆಲ್ಲ ನಿಂತು ಆ ಬಳಿಕ ನಮ್ಮ ಜ್ಞಾನ ನಮಗುಂಟಾಯಿತು. ಆದ್ದರಿಂದ ನೈಷಾ ತರ್ಕೇಣ ಮತಿರಾಪನೇಯ.